ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? Dal khichdi ಮಾಡೋಣ. ಯಾವಾಗಾದ್ರೂ ನೀವು ಹೋಟೆಲ್ಗೆ ಹೋದಾಗ ನೋಡಿರ್ಬೇಕು, Dal khichdi ಅಂತ ನಾವು ತೊಗೊಂಡಾಗ ಸೂಪರ್ ಟೇಸ್ಟಿ ಆಗಿರ್ತದೆ. ಅದು ಮನೇಲಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ನಾವು ರೆಗ್ಯುಲರ್ ಅಕ್ಕಿ ಏನು ಯೂಸ್ ಮಾಡ್ತೀವಲ್ಲ ಅನ್ನ ಮಾಡ್ಬೇಕಾದ್ರೆ, ಅದನ್ನು ಒಂದು ವಾಟಿ ಮತ್ತೊಂದು ಅರ್ಧ ವಾಟಿ ನಾವು ಹೆಸರು ಬೇಳೆ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಹಚ್ಚಿದ್ದೀನಿ. ಅದು ಸ್ವಲ್ಪ ಲೈಟ್ ಹೋಗಿದ್ದು, ಹಂಗಾಗಿ ನಂಗೆ ವಿಡಿಯೋ ಮಾಡ್ಕೊಕ್ ಆಗಲಿಲ್ಲ. ಕುಕ್ಕರ್ ನೋಡ್ರಿ, ನಾವು ಯಾವುದೋ ಒಂದು ಕುದಿಯಾಕ ಇಟ್ಟಿದ್ರೆ ಫುಲ್ ಎಲ್ಲ ಉಕ್ಕು ಬೀಳ್ತದಲ್ರಿ. ಬೀಳಬಾರ್ದು ಅಂತೇಳಿ ಅಂದ್ರೆ ಈ ರೀತಿ ಒಂದು ಯಾವ್ದಾರು ನಮಗೆ ಕ್ಲೀನಾಗಿ ಬಟ್ಟೆ ಇರ್ತದಲ್ಲ, ರೌಂಡಾಗ ಸೇಪ್ ಮಾಡಿ ಕುಕ್ಕರ್ ಕ್ಯಾಪ್ ಮೇಲೆ ಇಟ್ರೆ ನಮ್ದು ಸಿಟಿ ಆಗ್ತದಲ್ಲ, ಅವಾಗೇನು ನೀರು ಹೊರಗೆ ಬರಂಗಿಲ್ಲ, ಸೆಗಡಿನೂ ಕ್ಲೀನ್ ಆಗಿರ್ತದೆ. ರೆಗ್ಯುಲರ್ ಅನ್ನ ಮಾಡ್ತೀವಲ್ಲ ಅದೇ ರೀತಿನ ಅನ್ನ ಮಾಡ್ಕೋದು. ಆಮೇಲೆ ಒಂದು ಕಡಾಯಿ ಒಳಗೆ ನಾನು ತುಪ್ಪ ಹಾಕ್ಕೊಂಡೇನಿ. ಇದು ರೈಸ್ ಮಾಡ್ಬೇಕಾದ್ರೆ ತುಪ್ಪನ ಹಾಕ್ಬೇಕು. ತುಪ್ಪದ ಸ್ಮೆಲ್ ಚಲೋ ಬರ್ತದೆ, ಟೇಸ್ಟು ಚಲೋ ಆಗ್ತೈತ್ರಿ. ತುಪ್ಪ ಬಿಸಿ ಆಯ್ತಂದ್ರೆ ಅದ್ರಾಗ ಒಂದು ಸ್ವಲ್ಪ ಸಾಸ್ವಿ, ಜೀರಿಗೆ, ಪಲಾವ್ ಎಲೆ, ಆಮೇಲೆ ಸ್ವಲ್ಪ ಹಿಂಗ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಮೊದ್ಲಾಗ ನಾನು ಸ್ವಲ್ಪ ಜಜ್ಜಿಟ್ಕೊಂಡೇನಿ, ಅದನ್ನು ಇದ್ರೊಳಗನ ಹಾಕೋಬೇಕು. ಹಾಕೊಂಡು ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಮಸಾಲೆ ಒಳಗೆ ನಾವು ಚಕ್ಕೆ ಲವಂಗ ಹಾಕೊಂಡ್ರು ನಡೀತದೆ, ಬಟ್ ಸಿಂಪಲ್ ಬೇಕಾಗಿತ್ತಂದ್ರೆ ನಾವು ಸಿಂಪಲ್ನು ಮಾಡ್ಕೋಬೋದು. ಆಮೇಲೆ ಇದ್ರೊಳಗೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಕರಿಬೇವು ಇದೆಲ್ಲ ಹಾಕ್ಕೊಂಡು ಚಲೋ ತಂಗಿ ಫ್ರೈ ಮಾಡ್ಕೊಂಡೆ ನೋಡ್ರಿ. ಆಮೇಲೆ ಇದ್ರೊಳಗೆ ಸ್ವಲ್ಪ ನಾವು ಒಂದು ಅಥವಾ ಎರಡು ಟೊಮೆಟೊ ಹಾಕ್ಕೊಂಡು ಅದನ್ನು ಚಲೋ ತಂಗಿ ಒಂದು ಹಸಿ ವಾಸನೆ ಎಲ್ಲದ್ರದ್ದು ಹೋಗೋ ತನಕ ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೊಳ್ಳೋದು. ಯಾವುದು ಪಲ್ಯ ಮಾಡಲಿ ಅಥವಾ ಯಾವುದು ಏನೋ ನಾವು ಪಲಾವ್ ಅದ ಮಾಡ್ತೀವಲ್ಲ, ಅದನ್ನು ಎಲ್ಲಾನು ನಾವು ಉಳ್ಳಾಗಡ್ಡಿ ಹಾಕಿರ್ತೀವಲ್ಲ, ಸ್ವಲ್ಪ ಚಲೋ ತಂಗಿ ನಾವು ಫ್ರೈ ಮಾಡ್ಕೊಂಡೆ ಅಂದ್ರೆ ಒಂದು ಸ್ವಲ್ಪ ಜಾಸ್ತಿನ ತಡಿತೈತ್ರಿ. ಎಲ್ಲಾನ ಸ್ವಲ್ಪ ಫ್ರೈ ಆದ ಕೂಡಲೇ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೊಂಡು ನಾನು ಪಲಾವ್ ಎಲೆ ತಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಕಂಟಿನ್ಯೂ ಮಾಡ್ಕೋಬೋದು. ಕುಕ್ಕರ್ ಒಳಗೆ ಅನ್ನ ಬೇಳೆ ನಾವು ಕುದಿಯಾಕ ಇಟ್ಟಿದ್ದಲ್ಲ, ಅದು ಕುದ್ದು ರೆಡಿ ಆಗೈತೆ ನೋಡ್ರಿ ಈಗ. ಆಮೇಲೆ ಇದ್ರೊಳಗೆ ನಾನು ಅಲ್ಲ ಬೆಳ್ಳುಳ್ಳಿ ಜಜ್ಜಿದ್ದು ಸ್ವಲ್ಪ ನೀರು ಇರುತ್ತಲ್ಲ, ಅದನ್ನ ಹಾಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಚಲೋ ತಂಗಿ ಇದ್ರೊಳಗೆ ಮಸ್ತ್ ಫ್ರೈ ಮಾಡ್ಕೊಂಡೆ. ನಾವ್ ಎಷ್ಟು ಫ್ರೈ ಮಾಡ್ತೀವಲ್ಲ ಅಷ್ಟು ನಮ್ಗೆ ಟೇಸ್ಟಿ ಬರ್ತದ. ಒಂದ್ ಸ್ವಲ್ಪ ನೀರ್ ಹಾಕೊಂಡು ಕುದಿಸ್ಕೊಂಡೆ. ಕುದಿಸ್ಕೊಂಡ್ ಆದ ಕೂಡಲೇ ನಾನೇನ್ ರೈಸ್ ಮಾಡಿದ್ದೆಲ್ಲ ಅದನ್ನ ರೈಸ್ ಇದ್ರೊಳಗ ಹಾಕೊಂಡು ಎಲ್ಲಾ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ನಾವ್ ಈಗೇನ್ ಮಸಾಲೆ ಇರ್ತದ, ರೈಸ್ ಇರ್ತದ, ಎಲ್ಲಾನ ಇದ್ರೊಳಗ ಹಾಕೊಂಡು ಚಲೋ ತಂಗಿ ಮಿಕ್ಸ್ ಮಾಡ್ಕೋದು. ಒಂದ್ ಸ್ವಲ್ಪ ಉಪ್ಪು ನಾ ಮೊದ್ಲನ ಹಾಕಿನಿ, ಈಗೂನು ಒಂದ್ ಸ್ವಲ್ಪ ಹಾಕೊಂಡಿ. ನಾವು ಎಷ್ಟ್ ಬೇಕಷ್ಟು ರುಚಿಗೆ ತಕ್ಕಷ್ಟನ ಹಾಕೋದ. ಆಮೇಲೆ ನೋಡ್ರಿ, ನಮ್ ಸಿಂಪಲ್ ಆಗಿ ನಮ್ದು Dal rice, Dal khichdi ಈ ರೀತಿ ನಮ್ದು. ಆಮೇಲೆ ನಮ್ಗ ಸಿಂಪಲ್ ಯಾವಾಗೂನು ಹಸಿ ಆಗೋದಿಲ್ಲಲ್ಲ, ಅವಾಗೂನು ಇದನ್ನ ಮಾಡ್ಕೊಂಡ್ರೆ ನಡಿತೈತಿ, ಆರಾಮಿಲ್ದಾಗನು ಮಾಡ್ಕೊಂಡ್ರು ನಡೀತದ. ಸ್ವಲ್ಪ ಹಸಿ ಕೊತ್ತಂಬರಿ ಹಾಕಿದ್ರ ನಮ್ Dal khichdi ತಯಾರ. ರೆಸಿಪಿ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.